ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯ ಹಾಗೂ ಗುಣಮಟ್ಟದ ಆಹಾರ ಕಲ್ಪಿಸುವಂತೆ ಒತ್ತಾಯಿಸಿ ಮಾದಿಗ ದಂಡೋರ ತಾಲೂಕು ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ. ಗಂಗಾವತಿ ನಗರದ ಸಾಯಿ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮ್ಯಾಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಮೂಲಭೂತ ಸೌಲಭ್ಯ ಹಾಗೂ ಗುಣಮಟ್ಟದ ಆಹಾರವನ್ನ ಕಲ್ಪಿಸುವಂತೆ ಒತ್ತಾಯಿಸಿ ಮಾದಿಗ ದಂಡೋರ ಗಂಗಾವತಿ ತಾಲೂಕು ಅಧ್ಯಕ್ಷ ಮಹದೇವ ನೇತೃತ್ವದಲ್ಲಿ ಗುರುವಾರದಂದು ಬೆಳಗ್ಗೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಹದೇವ್ ಬಡಿಗೇರ್ ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಶ್ರುತಿಯವರ ದಿವ್ಯ ನಿರ್ಲಕ್ಷ್ಯಕ್ಕೆ ಒಳಗಾದ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಸಮಸ್ಯೆಗಳ ಸುರಿಮಳೆ ಅಂಟಿಕೊಂಡಿದೆ. ಅಲ್ಲಿನ ವಿದ್ಯಾರ್ಥಿಗಳಿಗೆ ಕಳಪೆ ಮಟ್ಟದ ಆಹಾರ, ಸ್ವಚ್ಛತೆಯ ಕೊರತೆ, ಸೊಳ್ಳೆಗಳ ತಾಣವಾಗಿ ವಿದ್ಯಾರ್ಥಿಗಳಿಗೆ ರೋಗ ಹರಡುವ ಸಾಧ್ಯತೆಗಳಿವೆ. ಈ ಕುರಿತಂತೆ ಸಮಾಜ ಕಲ್ಯಾಣ ಇಲಾಖೆಯ ಗಮನಕ್ಕೆ ತಂದರೂ ಸಹ ನಿರ್ಲಕ್ಷ್ಯ ಜೊತೆಗೆ ನಿಲಯದ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿ ವಿದ್ಯಾರ್ಥಿಗಳ ವಸತಿ ದಿನಕ್ಕೆ ಆಗಮಿಸಿ ಸೌಹಾರ್ದತೆಯೊಂದಿಗೆ ಮಾತುಕತೆ ನಡೆಸಿ ಅಗತ್ಯ ಇರುವ ಮೂಲಭೂತ ಸೌಲಭ್ಯವನ್ನ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಸತಿ ನಿಲಯದ ಮೇಲ್ವಿಚಾರಕ ಗಂಗಣ್ಣ ಅವರೊಂದಿಗೆ ಅಧ್ಯಕ್ಷರು ಸೇರಿದಂತೆ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ತಾವು ಅನುಭವಿಸುತ್ತಿರುವ ಸಂಕಷ್ಟ ಕುರಿತು ತಮ್ಮ ಗೋಳನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ವಸತಿ ನಿಲಯದ ವಿದ್ಯಾರ್ಥಿಗಳಾದ ಅಯ್ಯಪ್ಪ, ಕಾಂತ, ರಮೇಶ್, ಸುನಿಲ, ನಿರುಪಾದಿ ಸೇರಿದಂತೆ ಇತರೆ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸಮಸ್ಯೆ ಅಲ್ರಿ ಅದು, ಭಾಳ ದಿನ ಆಯ್ತು ರೀ, ಹೇಳಿ ಸಾಕಾಗೈತ್ರಿ ಅಲ್ರಿ ಸರ್. ಹಾಸ್ಟೆಲ್ ನೋಡಿ ಸರ್, ತಟಗಾರ ಕ್ಲೀನ್ ಐತಾ ರೀ? ಹಾಸ್ಟೆಲ್ ಕ್ಲೀನ್ ಇಲ್ಲ, ಬಾತ್ರೂಮ್ ಕ್ಲೀನ್ ಇಲ್ಲ. ರೆಡಿ ಅಂತ ಒಂದ್ ದಿನ ಸರಿ ಮಾಡಲ್ಲ. ಒಂದ್ ದಿನದ ಅಲ್ರಿ ಇದು.
ನೀವು 2 ವರ್ಷ ಸರ್, ಅವ್ರು ಕೇಳಕ್ಕೆ 2 ದಿನ ಆಯ್ತು. ಬಂದು ಬಂದು ಎಲ್ಲ ಒಳಗೆ ಹಿಂಗೆ ಮೊನ್ನೆ ಸರಿ ವಿಡಿಯೋ ಮಾಡಿ.
ಒಂದ್ ದಿವಸ ಅಲ್ಲ ಅಣ್ಣ, ಒಂದ್ ದಿನ ಕ್ಲೀನ್ ಮಾಡಿಲ್ಲ. ನಾವ್ ಒಂದ್ ದಿನ ನೋಡಿ ಕ್ಲೀನ್ ಮಾಡೋದು ಅಲ್ಲಿ ಮ್ಯಾಲೆ ಬರ್ರಿ ಎಷ್ಟು
ದಿನ GPS photo ಹಾಕ್ತಾರಲ್ಲ.
ಅಣ್ಣ, ಅವ್ರು ಏನಿಲ್ಲ, ಏನಾರ ಒಂದ್ ಮೂಲೆ ಕ್ಲೀನ್ ಮಾಡೋದು GPS photo.
ಬಂಡಿ ಓಡಿಸಿದ್ರೆ GPS photo ಹಾಕ್ಬಿಟ್ರೆ ಸಾಕು.
ಮಾಡ್ತಾರ.
ಯಾವ ಮಾಡ ನೋಡ, ಎಂದರ ಸಮಸ್ಯೆದಾಗ ಅಷ್ಟ ಬರ್ತೀರಿ ನೀವು. ನಾವು ಡೈಲಿ ಇಲ್ಲೇ ಇರೋರು.
ಅಲ್ಲ, ಮಾಡ್ತಾರ. ನೀವು ಅದು ಸುಧಾರಿಸ್ಬೇಕು ಅಷ್ಟೇ.
ಅಣ್ಣ,
ಮನೆಯ ಸಮಸ್ಯೆ ಎಲ್ಲ ಇದ್ದಿದ್ದ ನೋಡಪ್ಪ ತಮ್ಮ, ಎಲ್ಲ
ನಾನೇ 11 ತಿಂಗಳು ಮಾಡೀನಿ ಹಾಸ್ಟೆಲ್, ಹೌದಾ? ಏನೇನ್ ಸಮಸ್ಯೆ ಇದೆ ಅಂತ ಗೊತ್ತದ. ನಾ ಇದ್ದಾಗನು ಸರ್ ಇನ್ನೂ ಸುಧಾರಿಸಿಲ್ಲ ಅಂತ ಈಗಂತೂ ಇದಾಗಿರ್ಬೇಕು. ಅದನ್ನು ಎಲ್ಲ ಹೇಳಿ ಸರಿಪಡಿಸ್ತೀವಿ. ಮೇಡಮ್ ಅವ್ರು ಬರ್ತಾರ, ಕನಕಗಿರಿಗೆ ಹೋಗ್ಯಾರ.
ನೀವಿದ್ದಾಗ ಏಟನೇ ಇಟ್ಟು ಸ್ವಲ್ಪ ಗುಣ ಐತ್ರಿ ಸರ್.
ಅವ್ರ ಅಡಿಗೆವ್ರಿಗೆ
ಮತ್ತೆ
ಸರ್, ಈ ಜಗಳದ ಕಾರಣ ಏನಿಲ್ಲ ಸರ್. ಮೊನ್ನೆ ಮಧ್ಯಾಹ್ನ ಊಟ ಹುಳ ಬಂದಿಲ್ಲ ಸರ್. ಅದ್ರಾಗ ಹುಳ ಬಂದವ. ನೈಟ್ ಊಟ ಕೂಡ ಹುಳ ಬಂದವ. ನೈಟ್ ಊಟ ಕೂಡ ಹುಳ ಬಂದವ. ಅವತ್ತು ನೈಟ್ ಜಗಳ ಆಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸುಮ್ಮನೆ ಬಿಟ್ಟಿದ್ವಿ.
ಒಟ್ಟ ಸಿಬ್ಬಂದಿ ದೂರ ಹೋದಾರ ನೋಡ್ರಿ, ಯಾರನ್ನ
ಯಾರು ಇರಂಗಿಲ್ಲ ಸರ್ ಇಲ್ಲಿ, ಯಾರು ಇರಂಗಿಲ್ಲ ಸರ್.
ಹುಳಾರ್ ಬರ್ಲಿ, ಏನಾರ ಬರ್ಲಿ, ಊಟ ಮಾಡ್ತಾರೆ
ಸಿಬ್ಬಂದಿ
ಯಾರು ಆಫೀಸರ್ ಬಂದ್ಬಿಟ್ರೆ ಓಡಾಡಿ ಮಾಡ್ತಾರೆ ತಗದ ಬಾಬಾ ಬಾಬಾ ಹಿಂಗ ಮಾಡಕತ್ತಾರ ಬಿಡಪ್ಪ ಅನ್ನಂಗ್ ಮಾಡ್ತಾರೆ.
ಈ ಸಿಬ್ಬಂದಿ ಯಾರದಾರ ಅವ್ರನ್ನ ಚೇಂಜ್ ಮಾಡ್ತೀವಿ ರೀ. ಮೇಡಮ್ ಅವ್ರು ಅಲ್ಲೇ ನಮ್ಮ ಇಲಾಖೆ ಸಿಬ್ಬಂದಿ ಫಾದರ್ ಒಬ್ಬರು ಡೆತ್ ಆಗ್ಯಾರ, ಅಲ್ಲೇ ಹೋಗ್ಯಾರ ಸಮಾಗೈತ್ರೆ. ಈಗ ಬಂದ್ಗುಳ ಏನೈತೆ ಮೀಟಿಂಗ್ ಮಾಡಿ.
ಸರ್, ಇದು ಊಟದ ಸಮಸ್ಯೆ ಅಂತಲ್ಲ ಸರ್, ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ತಾಲೂಕು ಆಫೀಸರ್ ಮೇಲೆ ಇದೆಲ್ಲ ಆಗ್ತಾ ಇರೋದು ಹುಡುಗರು.
ಏನ್?
ತಾಲೂಕು ಆಫೀಸರ್ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಮಾಡಕತ್ತಾರೆ ಸರ್.
ಇಲ್ಲ, ಅವ್ರಿಗೇನು ನಾ ಬರ್ತೇನೆ, ಆಮೇಲೆ ಬಂದ್ ಬಗೆಹರ್ಸೋಣ ಅಂದಾರೆ.
ಇಲ್ಲೆಲ್ಲ ವಿದ್ಯಾರ್ಥಿಗಳು ಅದಾರ ಸರ್. ಈಗ ರೆಕಾರ್ಡ್ಸ್ ಇದಾವ್ರಿ. ರೆಕಾರ್ಡ್ ಏನಿಲ್ಲ ಸರ್, ಊಟ ಮಾಡ್ರು,
ಏನು ಫೋನ್ ಕಟ್ ಮಾಡಿದ್ರೆ ನೀವು ನನ್ನ ನಂಬರ್ ಯಾಕೆ ತಗೊಂಡ್ರಿ ಅಂತ ಕೇಳ್ತಾರೆ ಸರ್ ಅವ್ರು.
ಮಾಡಂಗಿದ್ರು ಮಾಡು, ಹೋಗಂದ್ರೆ.
ಈಗ ಸುಧಾರಿಸಿ.
ಏ ಅಣ್ಣ, ಊಟದ ಇಷ್ಟ ಅಣ್ಣ, ಇವತ್ತೊಂದು ತಗೋಬೋದು, ನಾಳೆ ಇವತ್ತು ಸುಧಾರಣೆ ಮಾಡ್ಬಿಡೋಣ. ಈ ಹುಡ್ರ ಮೇಲೆ ಬೇರೆ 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 ಟೆನ್ಷನ್ಗಳ ತಂದು ಹುಡ್ರ ಮೇಲೆ ಹಾಕೋದಿಲ್ಲಿ ಸರಿ ಕಾಣಿಸಲ್ಲ ಅಣ್ಣ.
ಈಗ ಸರ್ ಇದ್ರು, ಸರ್ ಏನೊಂದು ಸಮಸ್ಯೆ ಆಯ್ತು ಅಂತ ಫೋನ್ ಹಚ್ಚಿದ್ರೆ, ಇಲ್ಲಪ್ಪ ಹಿಂಗ್ ಬರ್ತನಪ್ಪ, ಇಲ್ಲ ಸುಧಾರಿಸಿರಪ್ಪ ಅಂತ ಹೇಳೋದು ಹೆಂಗಿರ್ತಣ? ಏ ನನಗೆ ಫೋನ್ ಮಾಡ್ರಿ ಅಂದ್ರೆ ಹೆಂಗಣ್ಣ?
ಮತ್ತೆ ಯಾರಿಗೆ ಹಚ್ಬೇಕು?
ಅಂದಾರ ಸರ್, ರೆಕಾರ್ಡ್ಸ್ ಅದಾವ ಇಲ್ಲೆಲ್ಲ.
ಸಂಪಿ ನೀರ್ ಹಾಕಿ ಅಡಿಗೆ ಮಾಡ್ತಾರ, ಮಾಡ್ಲಿ ಬಿಡ್ರಿ ಉಂಡ್ರ ಅಂತ.
ಅಡಿಗೆ ಮಾಡ್ತಾರ ಮೇಡಮ್ ಅಂತ ಫೋನ್ ಮಾಡಿದ್ರೆ, ಏ ಮಾಡ್ತಪ್ಪ, ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ ನಿಮಗೆ ಅಂತಾರೆ.
ಮಾಡ್ಲಿ ತಗ ಅಂತ.
ಪೌಷ್ಟಿಕಾಂಶ ಜಾಸ್ತಿ ಆಗುತ್ತೆ ಸರ್ ಸಂಪಿ ನೀರು ಅಡಿಗೆ ಅವು ನೀರ್ ತೋರಿಸಿ ಬಿಡ್ತೀವಿ ಸರ್.
ಅಡಿಗೆ ಹಾಕಿ ಮಾಡಿದ್ರ.
ಬಾತ್ರೂಮ್ನಾಗ ಒಂದ್ ದಿವ್ಸ ಬಂದ್ ಕುಂದ್ರ ಅಂತ ಹೇಳ್ರಿ.
ಮೇಲೆ ಸಿಂಟ್ಯಾಕ್ಸ್ ಎಲ್ಲ ನಾವು ಮುರಿಯ ಬಿಡಿದೇವ ಅಂತ, ಕೋತಿ ಮುರಿಯ ಬಿಡಿದಿಲ್ಲ ಅಂತ, ನಾವು ಮುರಿಯ ಬಿಡಿದೇವ ಅಂತ. ಕರ್ಸ್ರಿ ಅವ್ರು ಬರ್ಬೇಕು, ಅವ್ರು ತಾಲೂಕ್ ಆಫೀಸರ್ ಬರ್ಬೇಕಂತ ಹೇಳ.
ಪ್ರತಿ ಸಲ ಹಿಂಗಾದ್ರೆ
ಬರ್ಬೇಕಂತ ಹೇಳ.
ಬ್ಯಾಡ್ರಿ ಸರ್, ಬ್ಯಾಡ್ ಬಿಡ್ರಿ.
ಬರ್ಬೇಕ್ರಿ ಮೇಡಮ್, ಬರ್ಬೇಕು ಇಲ್ಲಿ.
ಮೇಡಮ್ ಅವ್ರು ಬರ್ಲಿ ಹೇಳ್ರಿ ಸರ್. ಎಲ್ಲ ಮುಗಿಸ್ಕೊಂಡ ಬರ್ಲಿ.
ಒಂದ ಹುಡ್ರಿಗೆ ಕ್ಷಮೆ ಕೇಳ್ಬೇಕು.
ಸುಮ್ನೆ ಇದು
ಅಲ್ಲಪ್ಪ.
ಹೌದೌದು.
ಬಂದ್ ಕ್ಷಮೆ ಕೇಳ್ಬೇಕು ಹುಡ್ರಿಗೆ ಅವ್ರು ಬಂದ.
ಅವ್ರ ಎಲ್ಲಿಗೆ ಹೋಗಲ್ಲ, ಅವ್ರ ತಿಪ್ಪು ಬ್ಯಾಡ್ ಬಿಡ್ರಿ ನೀವು.
ಒಂದು ಹುಡ್ರಿಗೆ ಕ್ಷಮೆ ಕೇಳ್ತಾರ, ಒಳಗ್ ಬರೋ ಹುಡ್ರ. ಏನಂದ್ರ ನಾವು ಮುರಿಯ ಬಿಡಿದ್ವಿ ಅಂತೆಲ್ಲ ಮೇಲೆ ಸಾಮಾನು ಹುಡ್ರ ಮೇಲೆ.
ಕೋತಿಗಳು ಮುರಿ ಬಿಡ್ದ ಹುಡ್ರ ಮೇಲೆ ಹಾಕ್ತಾರೆ ಸರ್ ತಗೊಂಬಂದು.
ದಿನ ದಿನ ಇದ್ದ ಕೇಳ್ಬೇಕನ್ರಿ. ಬರ್ಬೇಕ್ರಿ, ಬಂದ್ ನಮ್ಮ ಕೇಳ್ಬೇಕಲ್ಲ, ಸಮಸ್ಯೆ ಕೇಳ್ಬೇಕು ಬಂದ.
ಈಗ ಬರ್ತೀರಿ ಇನ್ನೊಂದ್ ಸ್ವಲ್ಪ ಹೊತ್ತಾದ್ರೆ ಇಲ್ಲಿ ಯಾರು ಇರಲ್ರಿ, ನೀವು ನಾವೇ ಸಾಯ್ಬೇಕು ಮತ್ತೆ ಇಲ್ಲಿ. ನೀವೇನ್ ಹಂಗ ಬಂದು
ನೀವು ಸರ್, ಒಬ್ಬ ಅಧಿಕಾರಿಯಾಗಿ ನೀವು ಬಂದ್ರಿ ಸರ್, ಒಬ್ಬರೇ ಸರ್ವೆಂಟರ್ ಯಾರ ನಿಮ್ ಕಣ್ಣಿಗೆ ಕಾಣ್ತಾರೆ ಸರ್ ಇಲ್ಲಿ? ಯಾರು ಕಂಡ್ರು ಸರ್? ಯಾರು ಕಂಡ್ರು ಸರ್ ನಿಮ್ಗೆ? ಹೇಳ್ರಿ ಸರ್.
ಕಸ ಒಂದ್ ವಾರಕ್ಕೊಂದ್ ಸ್ವಲ್ಪ ಕಸ ಬೆಳಿತಾರ.
ಕಂಟೆಂಟ್ ಹೇಳೋ ಒಂದ್ ಸ್ವಲ್ಪ ಯಾರು ಸಿಬ್ಬಂದಿ ಇರ್ತಾರ ನೀವು?
ಈ 10 ಗಂಟೆ ಆಗಿ ಬಂತಾರೆ, ಒಂದು ಕಸ ಕಡ್ಡಿನ ಹೊರಗೆ ಬಂತಾರೆ ನೋಡಿ ಸರ್. ಇಲ್ಲೇ ಕುಂದಿರ್ತೀವಿ ಸರ್.
ಏನಮ್ಮ ಏನು?
ಬ್ಯಾಡ್ರಿ ಸರ್, ಬ್ಯಾಡ್ರಿ.
ನಾನೇ ಈಗ
ಸರ್, ಊಟದ ನಾನು ಹೊರಗಡೆ ಊಟ ಮಾಡ್ಸ್ಕೊಂಡ್ಬಿಡ್ತೀನಿ ಸರ್ ಹುಡುಗ್ರಿ.
ಹೌದಾ? ಈಗ ವಾರ್ಡನ್ ಎಲ್ಲ ಮೇಡಮ್ ಕರ್ಕೊಂಡ್ ಬರ್ತಾರೆ ಮಧ್ಯಾಹ್ನ 1 ಗಂಟೆಗೆ ಊಟ ರೆಡಿ ಮಾಡಿ ಅವ್ರು ನಾಷ್ಟ ಸುಮ್ಮನೆ ಎಲ್ಲ ಉಪವಾಸ ಯಾಕೆ?
ಸಮಸ್ಯೆ ಅಲ್ಲ ಸರ್, ಮೇಡಮ್ ಅವ್ರು ಕರೆಕ್ಟ್ ರೆಸ್ಪಾನ್ಸ್ ಮಾಡ್ಬೇಕು ಸರ್ ನಮ್ಗೆ.
ನಾಷ್ಟ ನಾಷ್ಟ ಮಾಡ್ಬಿಡ್ತೀರಾ ಹೋಟೆಲ್ನಾಗ ಹೋಗಿ?
ಸರ್, ಒಂದ್
ಊಟ ಸರ್, ಊಟದಲ್ರಿ ಮೇಡಮ್ ಅವ್ರು ಕರೆಕ್ಟ್ ರೆಸ್ಪಾನ್ಸ್ ಮಾಡ್ಬೇಕು ಸರ್ ನಮ್ಗೆ.
ಆಯ್ತು, ಈಗ ಮೇಡಮ್ ಕರ್ಕೊಂಡ್ ಬರ್ತಾರಲ್ಲ,
ಪ್ರತಿ ಸಲ ಬಂದ್ರು ನಾವು ಹುಡುಗ್ರ ಮೇಲೆ ದೌರ್ಜನ್ಯ ಮಾಡಿದೆ, ಹುಡುಗ್ರನ್ನ ಬೈದೆ, ಫೋನ್ ಕಟ್ ಮಾಡೋದು ನನಗೆ ಯಾಕೆ ಮಾಡ್ತೀನಿ, ನಂಬರ್ ಯಾರು ಕೊಟ್ರು ನಿನಗೆ ಅಂತ ಹುಡುಗ್ರ ಮೇಲೆ ದೌರ್ಜನ್ಯ
ಇಲ್ಲ, ನಾ ಹೇಳ್ತೀನಿ ಇಲ್ಲಿ ಮೇಡಮ್ ಅವರು ಹುಡುಗರಂದ್ರ
ಇರ್ಲಿ ಇರ್ಲಿ
ನಾ ಹೇಳ್ತೀನಿ, ಬಿಲ್ಲು ಅವ್ರಿಗೆ
ಮಾಡೋದು ಸರಿ ಕಾಣುವಂತ ಏನಾದ್ರು
ಈಗ
ಸರ್ವಿಸ್ ಇಲ್ಲ, ಸರ್ವಿಸ್ ಇಲ್ಲ.
ಅಧಿಕಾರಿ ಅಂದ್ಮೇಲೆ 108 ಆಯ್ತು ಸರ್, ಸರ್ವಿಸ್ ಅಲ್ರಿ.
ನಾನು ಹೇಳಿ ಕರ್ಕೊಂಡ್ ಬರ್ತೀನಿ.
ಅಧಿಕಾರಿ ಅಂದ್ಮೇಲೆ 108 ಪ್ರಾಬ್ಲಮ್ ಇರ್ತಾರೆ, 108 ಟೆನ್ಷನ್ ಇರ್ತಾರೆ ಸರ್. ಅದನ್ನ ತಗೊಂಬಂದು ಹುಡುಗ್ರ ಮೇಲೆ ಹಾಕಿದೆ, ಹುಡುಗ್ರ ಬೈದೆ ಅಂದ್ರೆ ಸರಿ ಕಾಣೋ ಸರ್. ಯಾರು ಹುಡುಗ್ರಿಗಿಲ್ಲ.
ನಾ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ತೀನಿ.
ಕ್ಷಮೆ ಕೇಳ್ಬೇಕು, ಹುಡುಗರು ಬಂದು ಕ್ಷಮೆ ಕೇಳ್ಬೇಕಿಲ್ಲ.
ಆಯ್ತು, ನಾ ಕರ್ಕೊಂಡ್ ಬರ್ತೀನಿ, ನಡಿ. ನಾ ಕರ್ಕೊಂಡ್ ಬರ್ತೀನಿ, ನಡಿ ನಡಿ.
ಆಯ್ತು ಆಯ್ತು ಸರ್, ಇಲ್ಲೇ ಕುಂದಿರ್ತೀವಿ ಸರ್.
ನಾನು ಹೋಗ್ತೀನಿ ಅದು ಅರ್ಜೆಂಟ್ ಈಗ.
ಆಯ್ತು ಸರ್, ನೀವು ಹೋಗ್ರಿ ಸರ್, ಆಯ್ತು ನಾಳೆ ಕೊಡ್ರಿ ಸರ್.
ಅಲ್ಲಿ ಲೇಡೀಸ್ ಸರ್ವೆಂಟ್ ಅದಾರ, ನಾನು ಕೂಡ ಹೊಂಟೀನಿ. ಯಾರೋ ಒಂದು ಹುಡುಗರು ಬರ್ತಾರೆ, ಬರ್ರಿ.
ಪ್ಲೀಸ್ ಹೇಳೋದನ್ನ ಹೇಳೋ ಒಂದು ಈಗ ಪ್ರತಿ ಸಲ ಇದು ಮಾಡ್ಬೇಡ್ರಿ ಅಂತ
ಹೌದಾ? ಪ್ರತಿ ಸಲ ನಾ ಒಂದು ಒಂದು ಕರ್ಕೊಂಡ್ ಬರ್ತೀನಿ.
ಪ್ರತಿ ಸಲ ಅಣ್ಣ, ಈ ತಿಂಗಳದಾಗ 108 ಸಮಸ್ಯೆಗಳಾಗ ಒಂದಿನ ಒಂದು ಸಮಸ್ಯೆ ಆಗೈತೆ ನಿಮ್ಗ?
ಫೋನ್ ಹಚ್ಚಿದ್ರೆ ನಂಬರ್ ಯಾರು ಕೊಟ್ಟ ಅಂತಾರೆ ಸರ್.
ರೈಸ್ನಾಗ ಹುಳ ಬರ್ತಾವ, ಅವ್ ನೀರ್ ಯಾವಾಗ ಕೆಟ್ಟ ಕೆಟ್ಟ ಅಂತಾರ,
ಏ ಹೋಲ್ ಅದನ್ನ ಒಳ್ಳೆ ಮೇಲೆ ಹೇಳ್ಬೇಡ. ಹೋಲ್
ಗೊತ್ತಿಲ್ಲ, ನಾ ಹೇಳ್ತೀನಿ ನಂಬರ್ ಯಾರು ಕೊಟ್ರ,
ಹಾಸ್ಟೆಲ್ ಕ್ಲೀನ್ ಇಲ್ಲ.
ಯಾರು ಡಾಕ್ಟರ್ ಇದಾರೆ ಫಸ್ಟ್ ಸ್ವಲ್ಪ
ಅವರು ಜವಾಬ್ದಾರಿ ಸ್ಥಾನದಾಗಿದ್ದರು, ನಂಬರ್ ಯಾರು ಕೊಟ್ರ ಅಂತ ಕೇಳ್ಬೇಕು. ನಾ ಹೇಳ್ಕೊಂಡು ಕರ್ಕೊಂಡ್ ಬರ್ತೀನಿ, ಆಯ್ತಾ?
ಅಲ್ರಿ, ಒಬ್ಬ ಅಧಿಕಾರಿಗಳೇ ಮತ್ತೆ ಅಧಿಕಾರಿ ಫೋನ್ ಹಚ್ಚಿದ್ರೆ ಮತ್ತೆ ಯಾರಿಗೆ ಫೋನ್ ಹಚ್ಚೋಣ?
ತಂಗಿ ಅಯ್ಯಪ್ಪ ಅದನ್ನ ದೊಡ್ಡ ಮಾತು.
ನಮ್ಮ ಪ್ರಾಬ್ಲಮ್ ಯಾರಿಗೆ ಹೇಳೋದು ನಾವು?
ಕಷ್ಟ.
ನಮ್ ಪ್ರಾಬ್ಲಮ್ ಅಣ್ಣ, ನಮ್ ಪ್ರಾಬ್ಲಮ್ ಹೇಳಿದ್ರೆ ಮೇಡಮ್ ಅವರಿಗೆ ಏನಂತಾರೆ ಗೊತ್ತಾ? ಕಿರ್ಚಬೇಡ, ಅಳ್ಸ್ಬೇಡ, ನೀನು ಫೋನ್ ಕಟ್ ಮಾಡಿ, ನೀನು ಕರೆಕ್ಟಾಗಿ ಮಾತಾಡಿದ್ರೆ ಮಾತಾಡು, ಇಲ್ಲದ್ರೆ ಫೋನ್ ಕಟ್ ಮಾಡ ಅಂತ.
ನಂಬರ್ ಯಾರು ಕೊಟ್ಟ?
ಯಾರಿಗೆ ಹೇಳೋಣ ನಾನು ಫೋನ್ ಕಟ್ ಮಾಡಿದ್ರಿ ಅವ್ರಿಗೆ?
ಬರ್ತೀರ ನೀವು?
ನಮ್ಮ ಅಧಿಕಾರಿಗಳು ಯಾರಣ್ಣ ಇಲ್ಲಿ?
ನಮ್ಮ ಹಾಸ್ಟ್ಲಿಗಂತ ರೆಡಿಗೆಲ್ಲ ಬೋರ್ ಸ್ವಚ್ಛ ಹೇಳ್ಬಿಟ್ರ ನಾವು.
ನಮ್ಮ ಅಧಿಕಾರಿಗಳನ್ನ ಯಾರಣ್ಣ ಇಲ್ಲಿ? ನಾವ್ ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಸ್?
ವಿದ್ಯಾರ್ಥಿ ಸಮಸ್ಯೆ ಬಗೆಹರಿಸರಿ ಯಾರು ಹೇಳೋಣ?
ಹಾಕಿಲ್ಲ ಅಂದ್ರೆ ಹಾಕಿಲ್ಲ ಅಂತ ಬರ್ಕೊಟ್ಟು ಹೋಗ್ಬಿಡ ಅನ್ನೋದು.
ಹಾಸ್ಟೆಲ್ನಾಗ 1:30ಗೆ ಮೀಟಿಂಗ್ ತಗೋತಾರ ಅಂತ ಹೇಳಿದ್ರಿ ಮೇಡಮ್ ಅವರು. ಬರಲ್ಲ ಸರ್, ಸುಳ್ಳು ಹೇಳ್ತಿರ್ತಾರ, ಇಲ್ಲ 1:30 ಗ್ಯಾರಂಟಿ ಬರ್ತಾರ ಅಂತ ಹೇಳಿನ್ರಿ. ನೀವನ್ನ ಹೌದೇನಂತ ನೀರ್ ತಗೊಂಡ್ರ ಇದು ಆಗತ್ರಿ ಮೇಡಮ್ ಅವ್ರ, ನಾಷ್ಟ ಸರಿ ಆಗಲ್ಲ ಅಂತ. ಇಲ್ಲ, ಕೆಮಿಕಲ್ಸ್ ಇರ್ತದ, ಊಟ ಮಾಡ್ರಿ ಇಲ್ಲಿ, ಅವು ಚೆನ್ನಾಗಿರ್ತಾವ ನೀರು, ಅದ್ರ ಪ್ರೋಟೀನ್ ಇರ್ತದ.
ಪ್ರೋಟೀನ್ ಇರ್ತನ್ರಿ.
ಹಾಸ್ಟೆಲ್ ಬಂದು ಒಂದು ವರ್ಷ ಆಯ್ತು. ಹಾಸ್ಟೆಲ್ ಅದೇ ಸಮಸ್ಯೆ, ಏನಿಲ್ಲ. ಊಟ ಸರಿಯಾಗಲ್ಲ ಹಾಸ್ಟೆಲ್, ಊಟ ಕ್ಲೀನ್ ಇಲ್ಲ, ಯಾವಾಗ ನೀಟ್ ಇರಲ್ಲ, ಸರ್ವೆಂಟ್ ಹತ್ರ ಕೆಲಸನೇ ಮಾಡಲ್ಲ. ಊಟ ಅಂದ್ರೆ ಯಾವಾಗ ಬೇಕು ಅವಾಗ ಒಟ್ಟು ಸರಿನೇ ಆಗಲ್ಲ, ಜಾಸ್ತಿ ಹುಳ ಬರೋದು ಅದೇ ಥರ ಇರುತ್ತೆ ಸರ್. ಹಾಸ್ಟೆಲ್ ಒಟ್ಟು ಕ್ಲೀನ್ ಮಾಡಲ್ಲ ಸರ್ ಅವರು. ಇವ್ರು ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್. ಸರ್ ಸರ್ ವಾರ್ಡನಲ್ಲಿ ಯಾರು ಒಟ್ಟು ಏನಾರು ಕೇಳಿದ್ರೆ ರೆಸ್ಪಾನ್ಸ್ ಮಾಡಲ್ಲ. ನಿಮ್ಗೇನು ತಿಳಿತು ಅದನ್ನೇ ಮಾಡಂತಾರೆ. ಸೊಳ್ಳೆ ಅಂತ ಜಗ್ಗಿ ಆಗ್ಯಾವು. ಇವ್ರು ಸರ್ವೆಂಟ್ ಅಂದ್ರೆ ರೆಸ್ಪಾನ್ಸ್ ಮಾಡಲ್ಲ ರೀ. ಏನಾರು ಮಾಡ್ಕ್ಯಾರ ನೀವು, ಒಟ್ಟು ರೆಸ್ಪಾನ್ಸ್ ಮಾಡಲ್ಲ ಅವರು. ಇಲ್ಲಿ ಯಾರಿಗಾರು ಏನಾರು ಬರಲಿ, ಜ್ವರ ಬರಲಿ, ಏನಾರು ಬರಲಿ, ಒಟ್ಟು ಯಾರು ರೆಸ್ಪಾನ್ಸೇ ಮಾಡಲ್ಲ. ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಮತ್ತೆ ನಮಗೆ ಒಳ್ಳೆ ದೌರ್ಜನ್ಯ ಮಾಡ್ತಾರೆ ಅವರು.
ಮೇಡಮ್ ಏನ್ ಮಾತಾಡಿದ್ರಿ?
ಅವ್ರ ಮೇಡಮ್ ಅವ್ರಿಗೆ ಕಾಲ್ ಮಾಡಿದ್ರೆ ನಿಮ್ಗೆ ಯಾಕೆ ಬೇಕು ಅದನ್ನೆಲ್ಲ ಅವ್ರು ಒಳಗೆ ಬಿಡಿ ಮಾಡ್ತಾರೆ ಅವ್ರು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಕಾಲೇಜ್ ಕ್ಲಾಸ್ ಅದಾವು, ಕ್ಲಾಸ್ ಬಿಟ್ಟು ಇಲ್ಲಿ ಇಷ್ಟೊತ್ತನ ಇದ್ರೆ ಮತ್ತೆ ಇವಾಗ ಇವಾಗ ಮತ್ತೆ ಹಂಗತಿ ಯಾಕೆ ಮಾಡ್ತೀರಿ ನೀವು, ಅವ್ರನ್ನ ಯಾಕೆ ಹೊರಗೆ ಹಾಕ್ತೀರಿ ಅಂತ ಅವ್ರು ಕೇಳ್ತಾರೆ ಮೇಡಮ್ ಅವ್ರು. ಇವ್ರು ಅಡುಗೆಯವ್ರು ಹೇಳಿದ್ರೆ ಮತ್ತೆ ಇವ್ರು ಸರ್ವೆಂಟ್ ಮೇಲೆ ಹಾಕ್ತಾರೆ.
ಒಟ್ಟು ಟೈಮ್ ಸರಿ ಎಲ್ಲ ಯಾವುದೇ ರೀತಿಯಿಂದ ವ್ಯವಸ್ಥೆ ಇಲ್ಲ ನಿಮಗೆ?
ಯಾವುದು ಸರಿನೇ ಇಲ್ಲ ರೀ, ಟೈಮ ಸರಿ ಇಲ್ಲ ರೀ, ಒಂದು ಚೂರು ಕ್ಲೀನ್ ಇಲ್ಲ hostel first of all.
ಸರಿಯಾಗಿ ಏನು ಕೊಡಲ್ಲ ಸರ್.
ಸರ್ವೆಂಟ್ ಮಾತ್ರ ಒಬ್ರಿದ್ರೆ ಒಬ್ರು ಇರಲ್ಲ ರೀ. ಹಾಸ್ಟೆಲ್ ಅಂದ್ರೆ ಕ್ಲೀನ್ ಅಂತ ಒಂದು ಚೂರು ಇಲ್ಲ ರೀ. ಬಂದು ಚೆಕ್ ಮಾಡಿ ವೀಡಿಯೋ ಮಾಡಿರಿ, ಒಂದು ಚೂರು ಅಂತ ಕ್ಲೀನ್ ಇಲ್ಲ ರೀ ಅದು ಫಸ್ಟ್.